ಇನ್ನು ಎಪಿಎಂಸಿ ಗೇಟ್ಗೆ ಬೀಗ ಜಡಿದು ಅನ್ನದಾತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಳ್ಳಕೆರೆಯ ಕೃಷಿ ಮಾರುಕಟ್ಟೆ ಗೇಟ್ಗೆ ಬೀಗ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Chitradurga ಜಿಲ್ಲೆ ಚಳ್ಳಕೆರೆ ಪಟ್ಟಣದಲ್ಲಿರುವಂತಹ ಕೃಷಿ ಮಾರುಕಟ್ಟೆ ಇದು. ಹುಣಸೆಹಣ್ಣು ತೂಕ ಮತ್ತು ದರದಲ್ಲಿ ವ್ಯತ್ಯಾಸ ಆರೋಪ ಕೇಳಿ ಬಂದಿದೆ. ಇನ್ನು ಮಧ್ಯವರ್ತಿಗಳು ವರ್ತಕರ ವಿರುದ್ಧ ರೈತರು ತೀವ್ರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ರೇಟ್ ಅಂತ ಫಿಕ್ಸ್ ಮಾಡಿ, ಒಂದು ಫಿಕ್ಸ್ಡ್ ರೇಟ್ ಅಂತ ಅಂತ ಅಲ್ಲಿ ಡಿಮ್ಯಾಂಡ್ ಮಾಡಿರೋದು. ಅಳತಲ್ಲಿನ ಗೋಲ್ಮಾಲ್ ತಪ್ಪಿಸೋದಕ್ಕೆ ಒತ್ತಾಯ. ಇದು ಹುಣಸೆ ಹಣ್ಣು ತೂಕ ಮತ್ತು ದರದಲ್ಲಿ ವ್ಯತ್ಯಾಸ ಆಗಿದೆ ಅಂತ. ಸೊ ಎ ಪಿ ಎಂ ಸಿ ಗೇಟ್ಗೆ ಬೀಗ ಜಡಿದು ಹುಣಸೆ ಹಣ್ಣಿನ ಒಂದು ತೂಕ ಹಾಗೇನೆ ರೇಟ್ ಏನಿದೆ, ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಮೋಸ ಆಗ್ತಾ ಇದೆ ದಲ್ಲಾಳಿಗಳಿಂದ. ದಯವಿಟ್ಟು ಒಂದು ನಿಗದಿತ ರೇಟ್ ಅಂತ ಫಿಕ್ಸ್ ಮಾಡಿ, ನೀವು ಹೇಳಿದ ರೇಟಿಗೆಲ್ಲ ನಾವು ಕೊಟ್ಟು ಹೋಗೋಕ್ಕಾಗಲ್ಲ. ಜೊತೆಗೆ ತೂಕದಲ್ಲೂ ಕೂಡ ಇವ್ರು ಹೊಡಿತಿದ್ದಾರೆ, ಒಂದಷ್ಟು ಮೋಸ ಮಾಡ್ತಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ.
ಮಾಡ್ತಾರೆ ಅಂದ್ರೆ ನೀವು ಹೊರಕ್ ಹೋಗ್ರಿ, ದೂರ ಇರ್ರಿ, ಆ, ನಾವೆಲ್ಲ ಇದ್ ಮಾಡ್ತೀರ ಅಂತ ಹೇಳ್ತಾರೆ. ಆ, ಇದ್ ಇದ್ ಮಾಡ್ತಾ ಇದಾರೆ. ಅದಕ್ಕೆ ಆಕ್ಚುಲಿ ನಾವು ಕೇಳ್ತಿರೋದೇನಂದ್ರೆ ನಮಗೆ ನ್ಯಾಯ ಬೇಕು. ಈಗ ಕೂಲಿಯರ್ಗೆ ಆರ್ನೂರು ಏಳು.